ಇನ್ನು ಪೂರ್ವ ಮುಂಗಾರು ಅಬ್ಬರಕ್ಕೆ ಕೊಡಗು ಜನ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದ್ದಾರೆ. ಭಾಗಮಂಡಲ ತಲಕಾವೇರಿಯಲ್ಲಿ ವರುಣನ ಆರ್ಭಟ ಮುಂದುವರಿತಾ ಇದೆ. ಪೂರ್ವ ಮುಂಗಾರು ಅಬ್ಬರಕ್ಕೆ ಕೊಡಗು ಜನ ತತ್ತರಿಸಿದ್ದಾರೆ. ಮುಂಗಾರು ಆಲ್ರೆಡಿ ಈಗ ಎಂಟ್ರಿ ಕೊಟ್ಟಿದೆ ರಾಜ್ಯಕ್ಕೆ. ಭಾಗಮಂಡಲ ತಲಕಾವೇರಿಯಲ್ಲಿ ವರುಣನ ಆರ್ಭಟ ಮುಂದುವರಿತಾ ಇದೆ. ನಿರಂತರ ಮಳೆಯಿಂದಾಗಿ ಜನರ ಬದುಕೇ ತರ ದುಸ್ತರಾಗಿ ಹೋಗ್ತಾ ಇದೆ. ಕಾವೇರಿ ನದಿಯಲ್ಲಿ ಪ್ರವಾಹದಿಂದ ಸಂಪರ್ಕ ಕಡಿತ ಆಗಿದೆ. ಭಾರೀ ಮಳೆಗೆ ಮರಗಳು ಧರೆಗುರುಳಿದಾವೆ, ವಿದ್ಯುತ್ ಕಂಬಗಳು ಕೂಡ ಧರೆಗುರುಳಿದಾವೆ. ಒಂದು ಸಲ ವಿದ್ಯುತ್ ಕಂಬ ಎಲ್ಲಾದರೂ ಧರೆಗುರುಳಿದ್ರೆ ತಿಂಗಳಾನ್ಗಟ್ಲೆ ಬೇಕು. ಈ ಮಲೆನಾಡು ಕರಾವಳಿ ಭಾಗದಲ್ಲೆಲ್ಲ ವಿದ್ಯುತ್ ಕಂಬವನ್ನು ಸರಿ ಮಾಡಬೇಕು ಅಂದರೆ ತಿಂಗಳಾನ್ಗಟ್ಲೆ ತೆಗೆದುಕೊಳ್ತಾರೆ. ಮತ್ತೆ ಮಳೆಗಾಲದಲ್ಲಿ ಲೈನ್ ಮ್ಯಾನ್ ಕೂಡ ಬರೋಕ್ಕಾಗಲ್ಲ ಆ ಸಂದರ್ಭದಲ್ಲಿ. ಆ ಸ ಅಲ್ಲಿ ಲೈನ್ ಮ್ಯಾನ್ ಬಂದು ಕರೆಂಟ್ ಕಂಬವನ್ನು ಮತ್ತೆ ಅಲ್ಲಿ ಸರಿ ಮಾಡುವ ಸಂದರ್ಭ ಇನ್ನೂ ಕೂಡ ಲೇಟ್ ಆಗ್ತದೆ. ಕಾರಣ ನಿರಂತರವಾಗಿ ಮಳೆ ಬರ್ತಾ ಇರ್ತದೆ. ಮಳೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ಕೆಲಸ ಮಾಡೋಕ್ಕಾಗಲ್ಲ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ವಿದ್ಯುತ್ ಕಂಬಗಳು ಧರೆಗುರುಳಿದಾವೆ, ಜೊತೆಗೆ ಮರಗಳು ಧರೆಗುರುಳಿದಾವೆ, ಅದ್ರ ಜೊತೆಗೆ ರಸ್ತೆ ಸಂಪರ್ಕ ಎಲ್ಲ ಕಟ್ಟಾಗಿದ್ದಾವೆ. ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಅಲ್ಲಿ ಅನೇಕ ಗುಂಡಿಗಳು ಕೂಡ, ರಸ್ತೆಯಲ್ಲೇ ಗುಂಡಿಗಳು ಕೂಡ ನಿರ್ಮಾಣ ಆಗ್ತಾ ಇದ್ದಾವೆ. ಇದು chikkamagaluru ಮತ್ತು ಕೊಡಗು ಈ ಎರಡೂ ಭಾಗದಲ್ಲೂ ಕೂಡ ಸೇಮ್ ಟು ಸೇಮ್ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅಲ್ಲಿಯ ಜನ.
ಮಡಿಕೇರಿ ಮುಳಿಯ ಲೇಔಟ್ ಸಂಪೂರ್ಣ ಜಲಾವೃತ ಆಗಿದೆ ನೋಡಿ.
ಯಾಕಂದರೆ ಒಂದು ಸಲ ಮಳೆ ಶುರುವಾದರೆ ಮಳೆ ಬಿಡೋದೇ ಇಲ್ಲ, ಹಗಲು ರಾತ್ರಿ ಮಳೆ ಬರ್ತಾನೆ ಇರ್ತದೆ. ನಿತ್ಯ ನರಕನ ಒಂದು ವೇದನೆಯನ್ನು ಅನುಭವಿಸ್ತಾ ಇರ್ತಾರೆ ಅಲ್ಲಿಯ ಜನಗಳು. ಯಾಕಂದರೆ ಬಿಸಿಲಿನ ಮುಖ ನೋಡ್ದೇ ಅದೆಷ್ಟೋ ದಿನ ಆಗಿದೆ ಮಲೆನಾಡಿಗರು. ಸೂರ್ಯನ ಶಾಖ ಇಲ್ದೇ ಅದೆಷ್ಟೋ ದಿನಗಳನ್ನು ಕಳೀತಾ ಇದ್ದಾರೆ ಮಲೆನಾಡಿಗರು. ನೋಡಿ, ಆ ದೃಶ್ಯಗಳಿಗೆ ಗಮನಿಸ್ತಾ ಇದ್ದೀರಾ, ಅನೇಕ ಫಾಲ್ಸ್ಗಳು ಈಗ ಕ್ರಿಯೇಟ್ ಆಗ್ತಾ ಇದ್ದಾವೆ. ಅದ್ರ ಜೊತೆಗೆ ರಸ್ತೆ ಸಂಪರ್ಕಗಳು ಕಡಿತ ಆಗ್ತಾ ಇದ್ದಾವೆ, ವಿದ್ಯುತ್ ಕಂಬಗಳು ಧರೆಗುರುಳ್ತಾ ಇದ್ದಾವೆ, ವಾಹನ ಸವಾರರಿಗೂ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ.
ಮಡಿಕೇರಿ ಮುಳಿಯ ಲೇಔಟ್.
ಜೊತೆಗೆ ಮರಗಳೂ ಕೂಡ ಈಗ ಕೆಳಗಡೆ ಬೀಳ್ತಾ ಇದ್ದಾವೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಸಹಜವಾಗಿ ನಿರಂತರ ಮಳೆ ಬರ್ತಾ ಇರೋದ್ರಿಂದ ಶಾಲಾ ಮಕ್ಕಳ ಒಂದು ರಕ್ಷಣೆ ಕೂಡ ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಕೊಡಗಿನ ಹಲವು ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ಈಗ ಕಡಿತ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮಡಿಕೇರಿ ನಗರದ ಮುಳಿಯ ಲೇಔಟ್ ಜಲಾವೃತವಾಗಿದೆ. ಮಡಿಕೇರಿ ನಗರದ ಮುಳಿಯ ಲೇಔಟ್ ಈಗ ಜಲಾವೃತ ಆಗಿದೆ. ಅದ್ರ ಜೊತೆಗೆ ಕಾವೇರಿ ಹಾಲು, ಕಡನೂರು ಬಳಿ ರಸ್ತೆ ಈಗ ಮುಳುಗಡೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇವತ್ತು ಕೊಡಗು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವಂಥ ಸಾಧ್ಯತೆ ಇದೆ. ನಮ್ಮ ಈಗಾಗಲೇ ಮಳೆ ಬರ್ತಾ ಇದೆ, ಇನ್ನೂ ಕೂಡ ಜಾಸ್ತಿ ಮಳೆ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಹವಾಮಾನ ಇಲಾಖೆ ಕೊಟ್ಟಿದೆ. ಕೊಡಗು ಮತ್ತು ಕರಾವಳಿ ಭಾಗ, ಮಲೆನಾಡು ಈ ಭಾಗದಲ್ಲಿ ಆಲ್ರೆಡಿ ಮಳೆ ನಿರಂತರವಾಗಿ ಬರ್ತಾನೆ ಇದೆ, ಮಳೆ ಕಮ್ಮಿ ಆಗ್ತಾನೇ ಇಲ್ಲ. ಮುಂಗಾರು ಆಲ್ರೆಡಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ. ವಾಡಿಕೆ ಪ್ರಕಾರ ಜೂನ್ ಹದಿನೈದನೇ ತಾರೀಕು ನಂತರ ಕೇರಳ ಮುಖೇನವಾಗಿ ರಾಜ್ಯಕ್ಕೆ ಎಂಟ್ರಿ ಕೊಡುತ್ತೆ. ಆದರೆ ಹತ್ತು ದಿನ ಮುಂಚೆನೇ ಈಗ ಎಂಟ್ರಿ ಕೊಟ್ಟಿದೆ. ಕೇರಳಕ್ಕೆ ಎಂಟು ದಿನ ಮುಂಚೆನೇ ಮುಂಗಾರು ಎಂಟ್ರಿ ಕೊಟ್ಟಿದೆ. ಹಾಗಾಗಿ ಈಗ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಈ ಮಳೆಯಿಂದ.